ಮಾತುಗಳಿಗೆ ವಿರಾಮವನ್ನು ನೀಡ್ತೀನಿ.
ಗುರು ಬಸವಲಿಂಗಾಯ ನಮಃ. ಸಮಸ್ತ ಲೋಕವಂದ್ಯಾಯ ಸರ್ವಾಭೀಷ್ಟಪ್ರದಾಯಿನಿ ಕಲಾಜಟಾಸ್ವರೂಪಾಯ ಶ್ರೀ ಶಾಂತಲಿಂಗಾಯತೆ ನಮಃ. ಆರಂಭದೊಳಗ ಆರಾಧ್ಯ ಗುರುವರ್ಯ ಶಾಂತಲಿಂಗೇಶ್ವರರನ್ನು ಹಾಗೂ ಗುರುಶಾಂತಲಿಂಗ ಮಹಾಶಿವಯೋಗಿಗಳವರನ್ನು, ಹಾನಗಲ್ಲ ಗುರುಕುಮಾರ ಯತಿವರೇಣ್ಯರನ್ನು, ಶಿವಪುರ ಗ್ರಾಮದ ಶ್ರೀ ಜಗದ್ಗುರು ಶಿವಲಿಂಗೇಶನನ್ನು ಸ್ಮರಣೆ ಮಾಡಿ ಜಗದ್ಗುರು ಶಿವಲಿಂಗೇಶ್ವರರ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಹಮ್ಮಿಕೊಂಡಿರ್ತಕ್ಕಂಥ ಪ್ರವಚನ ಕರ್ತೃವಾಗಿರ್ತಕ್ಕಂಥ ಲಚ್ಚಾಣದ ಸಿದ್ಧಲಿಂಗ ಮಹಾರಾಜರನ್ನು ಸ್ಮರಣೆ ಮಾಡಿ ಈ ಪವಿತ್ರ ಶಿವಲಿಂಗೇಶ್ವರ ಸ್ಥಾನದೊಳೆ ಪ್ರತಿನಿತ್ಯ ನಿಮ್ಮೆಲ್ಲರಿಗೆ ದರ್ಶನ ಆಶೀರ್ವಾದವನ್ನು ಕೊಟ್ಟು ನಿಮ್ಮೆಲ್ಲರ ಯೋಗಕ್ಷೇಮವೇ ಅವರ ಸಮಾಜ ಸೇವೆಯಾಗಿ ತಮ್ಮನ್ನು ತಾವು ಸಮರ್ಪಣೆ ಮಾಡಿಕೊಂಡಂಥ ಆತ್ಮೀಯರು, ಪ್ರವಚನ ವಾಗ್ಮಿಗಳು ಆಗಿರ್ತಕ್ಕಂಥ ಪರಮಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಕುಮಾರ ಶಿವಲಿಂಗ ಮಹಾಸ್ವಾಮಿಗಳಲ್ಲಿ ಅನಂತ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ ತಮ್ಮೆಲ್ಲರಿಗೂ ಕೂಡ ಉಪದೇಶಾಮೃತವನ್ನು ನೀಡಿರ್ತಕ್ಕಂಥ ಪರಮಪೂಜ್ಯ ಆತ್ಮೀಯ ಸಹೋದರ ಸ್ವರೂಪರಾಗಿರ್ತಕ್ಕಂಥ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪ ಷಡಕ್ಷರ ಮಹಾಸ್ವಾಮಿಗಳಲ್ಲಿಯೂ ಕೂಡ ಅನಂತ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ ತಮ್ಮೆಲ್ಲರಿಗೂ ಕೂಡ ಈ ಒಂದು ಅನುಭವಾಮೃತವನ್ನು ನೀಡಲು ಆಗಮಿಸಿರ್ತಕ್ಕಂಥ ಸರಳ ಹೃದಯ ಸಂಪನ್ನರು ಆತ್ಮೀಯರು ಆಗಿರ್ತಕ್ಕಂಥ ವೇದಮೂರ್ತಿ ಸದಾನಂದ ಶಾಸ್ತ್ರೀಜಿಯವರಲ್ಲಿಯೇ, ಉಭಯ ಸಂಗೀತ ಕಲಾ ಬಳಗದವರಲ್ಲಿಯೂ, ಈ ಶಿವಲಿಂಗೇಶ್ವರ ಮಠದ ಸಮಸ್ತ ಸದ್ಭಕ್ತರಲ್ಲಿಯೂ ಹಾಗೂ ಈ ಒಂದು ಕಾರ್ಯಕ್ರಮವನ್ನು ನಿಮ್ಮೆಲ್ಲರಿಗೂ ಕೂಡ ನೇರವಾಗಿ ತಲುಪುವಂತೆ ಮಾಡಿಕೊಂಡಿರ್ತಕ್ಕಂಥ ನಮ್ಮ ಬಿರಾದರ್ ಸರ್ ಅವರಲ್ಲಿಯೂ, ಈ ಆಧ್ಯಾತ್ಮಿಕ ಪ್ರವಚನ ಆಲಿಸಲು ಬಂದಿರತಕ್ಕಂಥ ಎಲ್ಲ ಶಿವಪುರ ಗ್ರಾಮದ ಶರಣ ತಂದೆ ತಾಯಿಗಳೇ, ಬಂಧು ಬಳಗವೇ, ಮುದ್ದು ಮಕ್ಕಳೇ, ತಮ್ಮೆಲ್ಲರ ಹೃದಯದೊಳಗಿರ್ತಕ್ಕಂಥ ಆ ಪರಶಿವ ಚೈತನ್ಯಕ್ಕೆ ಶರಣು ಶರಣಾರ್ಥಿಗಳು. ಪ್ರತಿದಿನವೂ ಕೂಡ ತಾವೆಲ್ಲ ಲಚ್ಚಾಣದ ಸಿದ್ದಪ್ಪ ಮಹಾರಾಜರ ಒಂದು ಪುರಾಣವನ್ನು ತಾವು ಕೇಳ್ತಾ ಇದ್ದೀರಿ.
ಮುಗುಳುಕೋಡದ ಯಲ್ಲಪ್ಪ ಮಹಾರಾಜರ ಪುರಾಣ. ಪರಮ ಪೂಜ್ಯರು ಸಿದ್ದಪ್ಪ ಮಹಾರಾಜರಂದರು. ಆದರೂ ನನಗೆ ಸ್ವಲ್ಪ ಡೌಟ್ ಬಂತು. ನಮ್ಮ ಶಾಸ್ತ್ರಿಗಳವರು ಯಲ್ಲಪ್ಪ ಮಹಾರಾಜರ ಪುರಾಣ ಹೇಳಕತ್ಯಾರ, ಆದರೂ ಕೂಡ ಇಲ್ಲಿ ಒಂದು ವೈಶಿಷ್ಟ್ಯಪೂರ್ಣವಾದಂಥ ಒಂದು ಅದ್ಭುತ ಸಂಬಂಧದ. ಗುರುವಿನನ್ನು ನೆನೆಸಿದರೂ ಸಹಿತ ಅದು ಶಿಷ್ಯಗೆ ಸಮರ್ಪಣೆ ಆಗ್ತದ. ಯಾವ ಶಿಷ್ಯ ಗುರುವಿನ ಹೆಸರಿಟ್ಟುಕೊಂಡು, ಯಾವ ಶಿಷ್ಯ ಗುರು ಸ್ಮರಣೆ ಮಾಡಿಕೊಂಡು ಇಡೀ ಜಗತ್ತನ್ನೇ ಬೆಳಗಿದಾನ ಅಂತಂದ್ರೆ ಅದು ಶಿಷ್ಯನ ದೊಡ್ಡಸ್ತಿಕೆ ಅಲ್ಲ, ಅದು ಗುರುವಿನ ಶಕ್ತಿ ಅನ್ನುವಂತಹದ್ದನ್ನ ಇದು ಯೋಗ ಯೋಗ ಇವತ್ತು ನಾವು ಅರ್ಥ ಮಾಡಿಕೊಳ್ಳುವಂತಹದ್ದು. ಯಾಕಪ್ಪ ಅಂತಂದ್ರೆ ನಾನು ಅಗಳೇ ಒಂದು ವಚನವನ್ನು ಓದ್ಕೊಂತ ಓದ್ಕೊಂತ ಇದ್ದಾಗ ಒಂದು ನೆನಪು ಬಂತು. ಏನು ನೆನಪು ಬಂತು ಅಂತಂದ್ರ, ದೇಹವೆಂಬ ದೇವಾಲಯದೊಳಗೆ, ದೇಹವೆಂಬ ದೇವಾಲಯದೊಳಗೆ ಭಾವಸಿಂಹಾಸನವ ಮಾಡಿ ಜೀವದೊಡೆಯನ ಪೂಜಿಸಬಲ್ಲ ದೇವರಿಗೆ ದೇವನೆಂಬನೆಯ ಖಂಡೇಶ್ವರ ಅನ್ನುವಂತಹ ಒಂದು ವಚನ ಹಾಗೆ ನೋಡ್ತಾ ಇದ್ದೆ. ಅದು ಸಹಜ ಕಣ್ಣಿಗೆ ಬಿತ್ತು. ನೋಡ್ರಿ, ಯಾರು ನಿಜವಾದ ದೇವರು? ಒಳಗ ಕುಂತ ಶಿವಲಿಂಗೇಶ ನಿಜವಾದ ದೇವರು. ಆ ಶಿವಲಿಂಗೇಶ್ವರನನ್ನ ಹೃದಯದೊಳಗ ಇಟ್ಟುಕೊಂಡು ನಿತ್ಯವೂ ನೆನೆಸ್ಕೊಂತಿರಲ್ಲ, ನಿತ್ಯವೂ ಶಿವಲಿಂಗೇಶನನ್ನ ಸ್ಮರಣೆ ಮಾಡ್ಕೊಳಕತ್ತಿರಲ್ಲ, ನೀವು ನಿಜವಾದ ದೇವರು ಅನ್ನುವಂಥ ಒಂದು ಪ್ರಶ್ನೆ. ಈ ಪ್ರಶ್ನೆಗೆ ನಾನಲ್ಲ, ಇಲ್ಲೇ ನಿಮಗೆ ಗೊತ್ತದ ಜೇವರ್ಗಿ ತಾಲೂಕ. ಆ ಜೇವರ್ಗಿ ತಾಲೂಕದೊಳಗ ಬಹುದೊಡ್ಡ ಶಿವಯೋಗಿ ಆಗಿ ಹೋಗಿರ್ತಕ್ಕಂಥವರು ಷಣ್ಮುಖ ಶಿವಯೋಗಿಗಳು ಈ ಮಾತು ಹೇಳ್ತಾರೆ. ದೇವರಿಗೆ ನಾ ಯಾರಿಗೆ ನಿಜವಾದ ದೇವರು ಅನ್ನಬೇಕು? ಒಳಗಿರ್ತಕ್ಕಂಥ ಆ ಶಿವಲಿಂಗೇಶನಿಗೆ ದೇವರು ಅನ್ನಬೇಕು, ಅಥವಾ ಅವನನ್ನ ದಿನನಿತ್ಯ ಶಿವಲಿಂಗೇಶ ಶಿವಲಿಂಗೇಶ ಅಂತೇಳಿ ಸ್ಮರಣೆ ಮಾಡ್ಕೊಂತ ಭಕ್ತನಿಗೆ ದೇವರನ್ನಬೇಕು ಅಂದಾಗ ಸ್ಪಷ್ಟವಾಗಿ ಹೇಳ್ತಾರೆ, ದೇಹವೆಂಬ ದೇಗುಲದೊಳಗೆ ಭಾವಸಿಂಹಾಸನವ ಮಾಡಿ ಜೀವ ದೊಡೆಯನ ಪೂಜಿಸಬಲ್ಲ ದೇವರಿಗೆ ದೇವರೆಂಬೆನೆಯ ಅನ್ನುವಂಥ ಮಾತು ನೋಡಿದ್ರ ದೇವರು ಎಲ್ಲದನ ಅಂತಂದ್ರ ಅಲ್ಲಿ ಇಲ್ಲಿ ಎಲ್ಲ ಈ ಕಡೆ ಇಲ್ಲ. ಆ ಎಲ್ಲವನ್ನೂ ನೋಡುವಂತ ಒಂದು ವಿಶಾಲವಾದ ಹೃದಯದೊಳಗ ದೇವರಿರ್ತಾನ. ಅಂತಹ ದೇವರನ್ನ ಯಾರು ನೋಡಬಲ್ಲರೋ ಅವರೇ ನಿಜವಾಗಿರ್ತಕ್ಕಂಥ ಯೋಗಿಗಳಾಗ್ತಾರ, ಅವರೇ ನಿಜವಾಗಿರ್ತಕ್ಕಂಥ ಶರಣರಾಗ್ತಾರ ಅನ್ನುವಂಥದ್ದನ್ನ ಇಲ್ಲಿ ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಅಂಥ ದೇವನನ್ನ ನೋಡತಕ್ಕಂಥವ್ರು ಯಾರು ಅಂತಂದ್ರೆ ಯಲ್ಲಪ್ಪ ಮಹಾರಾಜರು. ಆ ಗುಡಿಯೊಳಗ ಈ ಗುಡಿಯೊಳಗ ಕುಂತ್ರೂ ಸಹಿತ ಎಲ್ಲರೂ ಹೋಗ್ರಿ ಹೋಗ್ರಿ. ಯಾಕಂತಂದ್ರ ಆ ಯಲ್ಲಪ್ಪ ಮಹಾರಾಜನ ಒಂದು ವೇಷಭೂಷಣ ನೋಡೇ ಎಲ್ಲ ಭಕ್ತರು ಏ ಇವ ಹುಚ್ಚದನ, ಇವ ಹಂಗದನ ಹಿಂಗದನ ಅಂತ ತಿಳ್ಕೊಂಡು ದೊಬ್ಬವರೇ ಇದ್ರು. ಯಾಕಪ್ಪ ಅಂತಂದ್ರೆ ಯಲ್ಲಪ್ಪ ಮಹಾರಾಜರು ಈ ಪ್ರಾಂತದೊಳಗೆ ಎಲ್ಲಾ ಕಡೆ ಸಂಚಾರ ಮಾಡಿರ್ತಕ್ಕಂಥ ಯೋಗಿಗಳು. ಅವರಿದ್ದಾಗ ಅವರಿಗೆ ಯೋಗಿ ಅನ್ಲಿಲ್ಲ. ಅವರು ಹೋದ ನಂತರ ಅವರ ಪವಾಡವನ್ನ ನೆನಪಿಸಿಕೊಂಡು ಅವರಿಗೆ ಯೋಗಿ ಅಂತ ಕರೆದ್ರು. ಇದ್ದಾಗ ಎಲ್ಲರೂ ಕಷ್ಟ ಕೊಡವ್ರೆ. ಒಬ್ಬ ಸ್ವಾಮಿ ಜೀವನದೊಳಗ ಇದ್ದಾಗ ಯಾರು ನಮ್ಮ ಗುರುಗಳು ಬಳಕೆ ಇದ್ದಂಥ ಭಕ್ತರು ಈ ಜಗತ್ತಿನೊಳಗೆ ಬಹಳ ವಿರಳ. ಅವರು ಹೋದ ಬಳಿಕ ಅವರಿಗೆ ನಾವು ಒಂದು ರೀತಿಯಿಂದ ನಮ್ಮ ಅಜ್ಜವ್ರು ಹಿಂಗಿದ್ರು ಹಿಂಗಿದ್ರು ಹಂಗಿದ್ರು ಅನ್ನುವಂಥ ಒಂದು ಸ್ಮರಣೆ ಮಾಡುವಂಥದ್ದು. ಅದಕ್ಕೆ ಹೇಳ್ತಾರ, ನಾವು ನಿಜವಾಗಿರ್ತಕ್ಕಂತಹ ದೇವರನ್ನ ಗುರುವಿನನ್ನ ಎಲ್ಲಿ ಕಾಣಬೇಕು ಅಂತಂದ್ರೆ ನಮ್ಮ ಹೃದಯದೊಳಗೆ ಕಾಣಬೇಕು. ನಮ್ಮ ಹೃದಯದೊಳಗೆ ಯಾವಾಗ ಕಾಣುವ ದೃಷ್ಟಿಕೋನ ಬರ್ತದ ಅವಾಗ ಆ ದೇವರ ಮೇಲೆ ಒಂದು ಭಕ್ತಿ, ಗುರುವಿನ ಮೇಲೆ ಅಭಿಮಾನ ಸದಾವಕಾಲವಾಗಿ ಅದು ಶಾಶ್ವತವಾಗಿರ್ತದ ಅನ್ನುವಂಥ ಮಾತನ್ನ ಇವತ್ತು ತಿಳ್ಕೊಳ್ಳೋ ಸಲುವಾಗಿಯೇ ಇವತ್ತ ಈ ಶಿವಲಿಂಗೇಶ್ವರ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ನಿಮ್ಮೆಲ್ಲರಿಗೂ ಕೂಡ ಯಲ್ಲಪ್ಪ ಮಹಾರಾಜರ ಪುರಾಣ, ಇಂಥ ಒಂದು ಪುರಾಣವನ್ನ ಇವತ್ತು ಶಿವಪುರ ಗ್ರಾಮದೊಳಗ ನನಗನಿಸ್ತದ, ಶಿವಪುರ ಗ್ರಾಮಕ್ಕ ಸಾಕ್ಷಾತ್ ಶಿವಲಿಂಗೇಶ್ವರರೇ ಇವತ್ತು ಬಂದು ನಿಮ್ಮೆಲ್ಲರಿಗೂ ಕೂಡ ಕುಮಾರ ಶಿವಲಿಂಗೇಶ್ವರರ ರೂಪದೊಳಗ ನಿಮಗೆಲ್ಲರಿಗೂ ಕೂಡ ಒಂದು ರೀತಿಯಿಂದ ಮಾರ್ಗದರ್ಶನವನ್ನ, ಒಂದು ಗುರಿಯನ್ನ ಮುಟ್ಟುವುದಕ್ಕೆ ಅವರು ಸದಾ ಸ್ಮರಣೀಯರಾಗಿ ನಿಮ್ಮನ್ನ ಒಂದು ಮುನ್ನಡೆಸಿಕೊಂಡು ಹೋಗುವಂತಹ ಒಂದು ದೊಡ್ಡ ಒಂದು ಜವಾಬ್ದಾರಿಯನ್ನ ತೆಗೆದುಕೊಂಡಾರ ಅನ್ನಿಸ್ತದೆ. ನಾನು ಅವರ ಒಂದು ಒಡನಾಟ ಪರಮ ಪೂಜ್ಯರು ಹೇಳಿದ ರೀತಿಯೊಳಗ ಇವತ್ತು ಹುಬ್ಬಳ್ಳಿ 3000 ಮಠ ಅಷ್ಟೇ ಅಲ್ಲ, ಮುಂಡರಿಗಿಯ ಜಗದ್ಗುರು ಅನ್ನದಾನೇಶ್ವರ ಮಠದೊಳಗೂ ಕೂಡ ಅವರು ಒಂದು ಒಡನಾಟವನ್ನು ನಾವು ಈ ಸಂದರ್ಭದೊಳಗ ಸ್ಮರಣೆ ಮಾಡಿಕೊಳ್ಬೇಕು ಅಂತಂದ್ರೆ ಇವತ್ತು 20-25 ವರ್ಷಗಳಿಂದ ಅವರ ನಮ್ಮ ಒಡನಾಟ ಇರುವಂತಹ ಒಂದು ಭಾವನೆ ಅದು ನಿಜವಾಗಿರ್ತಕ್ಕಂಥ ಪ್ರೀತಿಯ ಭಾವನೆ ಮತ್ತು ಹೃದಯದ ಭಾವನೆ ಅನ್ನುವಂಥದ್ದನ್ನು ನೆನಪಿಸಿಕೊಳ್ಳುವಂತಹದ್ದೇ. ಒಬ್ಬ ಮಠಾಧಿಪತಿಗಳು ಏನನ್ನ ಬಯಸ್ತಾರಪ್ಪ ಅಂತಂದ್ರ ಧನ, ಸಂಪತ್ತು, ಆಸ್ತಿ, ದೊಡ್ಡ ದೊಡ್ಡ ಕಾರು ಇವುಗಳನ್ನು ಬಯಸುವಂತಹದ್ದಲ್ಲ. ಇವತ್ತು ನಾವು ಒಂದು ರೀತಿಯಿಂದ ಆ ಪ್ರೀತಿ, ಭಕ್ತಿ, ಪ್ರೀತಿಯನ್ನ, ವಿಶ್ವಾಸವನ್ನ, ಆತ್ಮೀಯತೆಯನ್ನ ಬಯಸಿಕೊಂಡು ಬಂದಂಥವ್ರು. ಆ ಒಂದು ರೀತಿಯೊಳಗ ಇವತ್ತು ಮಠ ಅಂತಂದ್ರ ಇವತ್ತು ದೊಡ್ಡದಾದ ಮಠ. ಇವತ್ತು ನಮ್ಮ ಕುಮಾರ ಶಿವಲಿಂಗ ಮಹಾಸ್ವಾಮಿಗಳವರು ಉತ್ತಮ ಪ್ರವಚನ ಪಟುಗಳು. ಇವತ್ತು ನಾನು ಈ ಸದ್ಯ ನಿಮ್ಮ ಸಂದರ್ಭದೊಳಗೆ ನೆನೆಸ್ಬೇಕಾಗ್ತದ ಅಭಿಮಾನದಿಂದ. ಏನಪ್ಪಾ ಅಂತಂದ್ರೆ, ಮೊನ್ನೆ ಸುಮಾರು ಒಂದು 7-8 ವರ್ಷದ ಹಿಂದೆ ಅಫ್ಜಲ್ಪುರದೊಳಗ ಈ ಭಾಗದೊಳಗ ನಡೆದಾಡುವ ದೇವರು ಅಥವಾ ಒಬ್ಬ ಶ್ರೇಷ್ಠ ಸಂತರಾಗಿರ್ತಕ್ಕಂಥ ಬಿಜಾಪುರದ ಜ್ಞಾನಯೋಗಾಶ್ರಮದ ಸಿದ್ದೇಶ್ವರ ಅಪ್ಪುಗಳವರ ಒಂದು ಪ್ರವಚನ ಪ್ರಾರಂಭ ಆಯಿತು. ಅವರ ಪ್ರವಚನ ನಿಮಗೆ ಗೊತ್ತದ, ಒಂದು ತಿಂಗಳಾನುಗಟ್ಟಲೆ ನಡೀತಿರ್ತದೆ. ಎಲ್ಲಿ ಪ್ರವಚನ ಇರ್ತದೆ ಅಲ್ಲಿ ಒಂದು ತಿಂಗಳ, ಅಲ್ಲಿಂದ ಮತ್ತೊಂದು ಮಗದೊಂದು, ಒಂದೊಂದು ತಿಂಗಳಗಟ್ಟಲೆ ಅದು ಪ್ರವಚನ. ಬಹುತೇಕ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಬೆಳಗ್ಗೆ 7ರಿಂದ 8, 6:30ರಿಂದ 7 ಈ ಒಂದು ಸಮಯ. ಒಂದು ದಿನ ಹಿಂಗಾಯಿತು, ಅಪ್ಪವರು 2 ದಿನ ಪ್ರವಚನದೊಳಗ ಅನುಪಸ್ಥಿತಿಯಾಗುವಂಥ ಸಂದರ್ಭ ಬಂತು, ಎಲ್ಲಿಗೋ ಹೋಗುವಂಥ ಸಂದರ್ಭ ಬಂತು. ಅಲ್ಲಿಯ ಭಕ್ತರೆಲ್ಲರೂ ಯಾರಿಗೆ ಹೇಳಿದ್ರು ಆ 2 ದಿವಸ ತುಂಬಬೇಕು ಅಂತಂದ್ರ ಮತ್ತೊಬ್ಬರು ಶಾಸ್ತ್ರಿಗಳಿಗೆ ಹೇಳಿಲ್ಲ, ದೊಡ್ಡ ದೊಡ್ಡ ಸ್ವಾಮಿಗಳಿಗೆ ಹೇಳಿಲ್ಲ, ನಿಮ್ಮ ಕುಮಾರ ಶಿವಲಿಂಗ ಮಹಾಸ್ವಾಮಿಗಳವರಿಗೆ ಆ ಪ್ರವಚನ ನಡೆಸಿಕೊಡ್ರಿ ಅಂತಂದ್ರು. ಆ ಪ್ರವಚನವನ್ನ ಕೇಳಿ ಭಕ್ತರೆಲ್ಲ ಬಹಳ ಆನಂದ ಪಟ್ಟಿದ್ದು ನೋಡಿದ್ರ ಇವತ್ತು ನಮಗ ಬಹಳ ಸಂತೋಷ ಆಯಿತು. ಹಂಗ ಇವತ್ತು ಸಿದ್ದೇಶ್ವರಪ್ಪವರು ಒಂದು 2 ದಿನ ಬಿಡುವಿಲ್ಲದೆ ಇದ್ದಾಗಲೂ ಕೂಡ ಅಂಥ ಒಂದು ಜನಸ್ತೋಮದ ಮಧ್ಯದೊಳಗ ಧೈರ್ಯದಿಂದ ವಿದ್ವತ್ಪೂರ್ಣವಾಗಿರ್ತಕ್ಕಂಥ ಅನುಭಾವದ ಪ್ರವಚನವನ್ನ ನೀಡಿರ್ತಕ್ಕಂಥ ಕುಮಾರ ಶಿವಲಿಂಗ ಮಹಾಸ್ವಾಮಿಗಳನ್ನ ನೀವು ಪಡೆದಿರಲ್ಲ, ಶಿವಪುರದ ಗ್ರಾಮದವರು ನಿಜವಾಗಿರ್ತಕ್ಕಂಥ ಒಂದು ಪುಣ್ಯವಂತರು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಅಭಿಮಾನದಿಂದ ಪ್ರೀತಿಯಿಂದ ಸ್ಮರಣೆ ಮಾಡುವುದರ ಮೂಲಕವಾಗಿ ಇವತ್ತು ನಮ್ಮ ಚಡಚಾಣದ ಪರಮ ಪೂಜ್ಯರು ತಮಗೆಲ್ಲ ಹೇಳಿದ್ರು, ಸ್ವಾಮಿಯ ಬದುಕು ಎಂಥದ್ದು ಅಂತಂದ್ರ ಒಂದು ರೀತಿಯಿಂದ ಬಹಳ ಕಷ್ಟವಾಗಿರ್ತಕ್ಕಂಥದ್ದು. ಯಾಕಂತಂದ್ರೆ ಶರಣರು ಹೇಳ್ತಾರೆ, ಬೈದವರೆನ್ನ ಬಂಧುಗಳೆಂಬೆ ಅನ್ನುವಂಥ ಮಾತನ್ನ, ಹೊಗಳಿದವರೆನ್ನ ಹೊನ್ನ ಶೂಲ ಕಿಕ್ಕಿದವರೆಂಬೆ ಅನ್ನುವಂಥ ಮಾತನ್ನ. ಅದಕ್ಕ ನೀವೇನಾದರೂ ಗ್ರಾಮದ ಸದ್ಭಕ್ತರು ಅವರೆದುರಿಗೆ ಬಹಳ ಹೊಗಳಿದ್ರಿ ಅಂದ್ರ ಅವ್ರು ನಿಮಗೆ ಬೈದೇ ಬಿಡ್ತಾರೆ, ಅವ್ರನ್ನ ಹೊಗಳಬೇಡ್ರಿ ಅಂಥೇಳಿ ಅವರನ್ನ ಮಾರ್ಗದರ್ಶನದೊಳಗೆ ಅವ್ರು ಏನು ಹೇಳ್ತಾರೆ ಹಂಗ ನೀವು ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಹೋದಿರಿ ಅಂತಂದ್ರ ಆ ಶಿವಲಿಂಗೇಶ ಒಳಗ್ ಕುಂತಂತ ಶಿವಲಿಂಗೇಶ ಇಲ್ಲಿ ಹೊರಗಿರ್ತಕ್ಕಂಥ ಈ ಕುಮಾರ ಶಿವಲಿಂಗೇಶ್ವರನ ರೂಪದೊಳಗ ಎಲ್ಲವೂ ಸರಳವಾಗಿ ಸಾಂಗವಾಗಿ ನೆರವೇರಿಸಿಕೊಂಡು ಹೋಗುವಂತ ಕರ್ತೃತ್ವ ಶಕ್ತಿ ಒಳಗ ಕುಂತ ಶಿವಲಿಂಗೇಶ್ವರಿಗದ. ಆ ಶಕ್ತಿಯ ಭಕ್ತಿ ಇಲ್ಲಿ ಕುಂತಂತ ಕುಮಾರ ಶಿವಲಿಂಗೇಶ್ವರನಿಗದ ಅನ್ನುವಂಥದ್ದನ್ನ ತಿಳ್ಕೊಂಡಿರಂತಂದ್ರ ನಿಮ್ಮ ಬದುಕು ಬಂಗಾರವಾಗುವುದರಲ್ಲಿ ಸಂದೇಹವಿಲ್ಲ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸುವುದರ ಮೂಲಕವಾಗಿ ಇಂಥ ಅದ್ಭುತವಾಗಿರ್ತಕ್ಕಂಥ ಭಕ್ತರು ಇವತ್ತ ಈ ಗ್ರಾಮದೊಳಗ ಇದ್ದುಕೊಂಡು ಒಂದು ರೀತಿಯಿಂದ ಪರಮಪೂಜ್ಯರನ್ನ ಭಕ್ತಿಯಿಂದ ಶ್ರದ್ಧೆಯಿಂದ ಅವರ ಮಾರ್ಗದರ್ಶನದೊಳಗೆ ನೀವೆಲ್ಲ ಕಾರ್ಯಕ್ರಮಗಳನ್ನ ವರ್ಷದಿಂದ ವರ್ಷಕ್ಕೆ ವರ್ಷದಿಂದ ವರ್ಷಕ್ಕೆ ಉತ್ತಮವಾಗಿ ಅಭಿವೃದ್ಧಿ ಪಥದತ್ತ ಉತ್ತರೋತ್ತರವಾದಂಥ ಕಾರ್ಯಕ್ರಮಗಳನ್ನು ನೀವು ಮಾಡಿಕೊಂಡು ಹೊಂಟಿದ್ದೀರಲ್ಲ. ಇವತ್ತು ಕಮಿಟಿಯವರಾಗ್ಲಿ ಊರನ ಭಕ್ತರಾಗ್ಲಿ ಇವತ್ತ ನಮಗ ಅಲ್ಲಲ್ಲಿ ಕಾರ್ಯಕ್ರಮದೊಳಗಾಗಲಿ ಶಿವಯೋಗ ಮಂದಿರದೊಳಗೆ ಭೇಟಿ ಆದಾಗ ನಿಮ್ಮ ಶಿವಪುರ ಭಕ್ತರ ಕುರಿತು ಬಹಳಷ್ಟು ಆನಂದದಿಂದ ಹೇಳ್ತಿರ್ತಾರೆ. ಈ ಸದ್ಯ ನಮ್ಮಲ್ಲಿ ಆರಾಮಿದ್ದೀವ್ರಿ, ಎಲ್ಲ ನಮ್ಮ ಭಕ್ತರು ಬಹಳ ಪ್ರೀತಿಯಿಂದ ನಮ್ಮನ್ನ ನೋಡ್ಕೊಳ್ತಾರ, ಕಾಣ್ತಾರ ಅನ್ನುವಂಥ ಭಾವದಿಂದ ಒಬ್ಬ ಸ್ವಾಮಿಗೆ ಭಕ್ತರ ಭಕ್ತಿಯೇ ಮುಖ್ಯನೇ ಹೊರತು ಯಾವುದೇ ಆಸ್ತಿ ಅಂತಸ್ತು ಇವತ್ತು ದೊಡ್ಡ ಶ್ರೀಮಂತಿಕೆಯ ಮಠ ಮಾನ್ಯಗಳು ಜರೂರತಿ ಇಲ್ಲ ಅನ್ನುವಂಥದ್ದನ್ನ ಇವತ್ತ ಪರಮಪೂಜ್ಯರು ಜೀವನದೊಳಗೆ ಸಾಧಿಸಿಕೊಂಡಂಥವ್ರು. ಅವರಿಗೆ ಬಹಳ ನಾವು ಹೇಳ್ಕೊತ ಬರ್ತಿದ್ದೆವು, ಬೇರೆ ಬೇರೆ ಮಠಕ್ಕೆ ಆಗ್ರಿ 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 ಅನ್ನುವಂಥ ಮಾತನ್ನು ಹೇಳಿದ್ರು ಸಹಿತ ನಮಗೆ ಯಾವುದೇ ಮಠ ಬೇಡ, ನಮಗ ನಮ್ಮ ಶಿವಲಿಂಗೇಶ್ವರನ ಶಿವಪುರದ ಅದುವೇ ನಮಗೆ ಸಾಕು ಅನ್ನುವಂಥ ತೃಪ್ತಿಯ ಭಾವನ ಎಲ್ಲಿ ಅದ ಅಂತಂದ್ರೆ ಅದು ಕುಮಾರ ಶಿವಲಿಂಗೇಶ್ವರರಲ್ಲಿ ನಾವು ಕಾಣ್ತೀವಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸಿ, ಒಬ್ಬ ಸ್ವಾಮಿಯ ಆಶೀರ್ವಾದ ಯಾವಾಗ ಸಿಗ್ತದಂತಂದ್ರ ಒಬ್ಬ ಸ್ವಾಮಿ ಒಂದು ಗ್ರಾಮದೊಳಗ ತೃಪ್ತಿಯಿಂದ, ಭಕ್ತಿಯಿಂದ, ಪ್ರೀತಿಯಿಂದ ಆ ಜನರನ್ನ ಕಾಣುವಲ್ಲಿ ಆ ಸಂಪೂರ್ಣ ಆ ಸ್ವಾಮಿಯ ಆಶೀರ್ವಾದ ಅವರಿಗೆ ಸಿಗುತ್ತದ. ಹಾಗಾಗಿ ಇವತ್ತ ಕುಮಾರ ಶಿವಲಿಂಗ ಮಹಾಸ್ವಾಮಿಗಳವರು ಇವತ್ತು ಶಿವಲಿಂಗೇಶ್ವರನ ಶಿವಪುರ ಗ್ರಾಮದೊಳಗ ಬಂದು ನೆಲೆಸ್ಯಾರ ಅಂತಂದ್ರ ಇವತ್ತು ನಿಮ್ಮೆಲ್ಲರ ಪುಣ್ಯ, ನಿಮ್ಮೆಲ್ಲರ ಸೌಭಾಗ್ಯ. ಅಂತಹ ಪರಮಪೂಜ್ಯರ ಮಾರ್ಗದರ್ಶನ ನಿಮ್ಮೆಲ್ಲರಿಗೂ ಕೂಡ ಸದಾವಕಾಲ ಸಿಗಲಿ. ಅಂತ ಪರಮಪೂಜ್ಯರನ್ನ ಭಕ್ತಿಯಿಂದ ಪ್ರೀತಿಯಿಂದ ಜೋಪಾನವಾಗಿ ಕಾಪಾಡಿಕೊಂಡು ಹೋಗುವಂತ ಗುರುತರ ಜವಾಬ್ದಾರಿ ನಿಮ್ಮದು. ಯಾಕಪ್ಪ ಅಂತಂದ್ರ ಇವತ್ತು ನೋಡ್ರಿ, ನೀವೊಬ್ಬ ನಿಮ್ಮ ಮನ್ಯಾಗ ಒಂದು ತೊಲಿ ಬಂಗಾರ ಖರೀದಿ ಮಾಡಿದ್ರ ಅದನ್ನ ನೀವು 10 ಸಲ ನೋಡ್ತೀರಿ. ತ್ರಿಜಿರಿನಾಗ ಇಟ್ರು ಕೂಡ ಒಂದು ರೀತಿಯಿಂದ ಆಗಾಗ ನೆನಪಾದಾಗ ಒಮ್ಮೆ ಆ ತ್ರಿಜಿರಿ ತೆಗೆದು ನೋಡ್ತೀರಿ. ಆದ್ರ ಆ ಬಂಗಾರಕ್ಕಿಂತಲೂ ಕೂಡ ಕಿಮ್ಮತ್ತಾಗಿರ್ತಕ್ಕಂಥ ವಸ್ತು ಇವತ್ತು ನಿಮ್ಮೂರೊಳಗೆ ಬಂದು ನಿಮಗಾಗಿ ಬಂದು ಕುಂತದ ಅಂದ ಬಳಿಕ ಅದನ್ನ ಆ ಬಂಗಾರಕ್ಕಿಂತಲೂ ಕೂಡ ವಿಶೇಷವಾಗಿ ನೀವು ಬಹಳ ಪ್ರೀತಿಯಿಂದ ಕಾಣುವಂತ ಕಿಮ್ಮತ್ತಿನ ವಸ್ತು ಯಾವುದು ಅಂತಂದ್ರೆ ಅದು ಕುಮಾರ ಶಿವಲಿಂಗ ಮಹಾಸ್ವಾಮಿಗಳನ್ನವರು. ಅಂತ ಕಿಮ್ಮತ್ತಿನ ಸ್ವಾಮಿಗಳನ್ನ ಎಲ್ಲಿಗೂ ಕಳಿಸಲಾರ್ದ ನೀವು ಅವರ ಮಾರ್ಗದರ್ಶನವನ್ನು ಪಡೆದುಕೊಂಡು ಅವರನ್ನೂ ಒಂದು ರೀತಿಯಿಂದ ಬೆಳೆಸಿರಿ. ನಮ್ಮ ಶಿವಪುರ ಗ್ರಾಮವೂ ಕೂಡ ಉತ್ತರೋತ್ತರವಾಗಿ ಬೆಳೆಸುವಂತ ಸದ್ಬುದ್ಧಿಯನ್ನ, ಸದ್ಭಾವನೆಯನ್ನ ಶಿವಲಿಂಗೇಶ್ವರ ಪರಮಾತ್ಮ ಕರ್ತೃಶಕ್ತಿ ಕುಮಾರೇಶ ನಿಮಗೆ ಕೊಟ್ಟು ಕರುಣಿಸಿ ಕಾಪಾಡ್ಲಿ ಅಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ತಿಳಿಸುವುದರ ಮೂಲಕವಾಗಿ ನಿಮ್ಮ ಭಾವಸಿಂಹಾಸನದೊಳಗ ಆ ಜೀವದೊಡೆಯನನ್ನ ಪೂಜಿಸಿಕೊಂಡು, ಆ ಜೀವದೊಡೆಯನನ್ನ ಪೂಜಿಸಿದಂಥವ್ರು ಯಾರು ಅಂತಂದ್ರೆ ದೇವರೇ. ದೇವರೇ ದೇವರನ್ನ ಕಾಣುವಂತಹ ಶಕ್ತಿ ಅದು ದೇವರಿಗೆ ಮಾತ್ರ ಸಿಗುತ್ತದ, ಸಾಮಾನ್ಯ ಮನುಷ್ಯರಿಗೆ ಸಿಗಂಗಿಲ್ಲ. ಹಂಗ ಶಿವಪುರದ ಭಾಗದ ಒಂದು ಸಮಸ್ತ ಸದ್ಭಕ್ತರು ಎಂಥವ್ರು ಅಂತಂದ್ರ ನಿಮ್ಮಲ್ಲಿ ಪ್ರೀತಿಯ ಭಾವನೆಯನ್ನು ಇಟ್ಟುಕೊಂಡಿದ್ದೀರಿ. ಅಂತ ಪ್ರೀತಿಯ ಭಾವನೆಯನ್ನ ಇಟ್ಟುಕೊಂಡು ನೀವು ಆ ಪರಮಪೂಜ್ಯರನ್ನ ನೋಡಿದ ಆ ಪರಮ ಪೂಜ್ಯರು ಯಾವ ರೂಪದೊಳಗ ನಿಮಗೆ ಕಾಣ್ತಾರಪ್ಪ ಅಂತಂದ್ರ ಒಳಗ ಕುಂತಂತ ಜಗದ್ಗುರು ಶಿವಲಿಂಗೇಶ್ವರನ ರೂಪದೊಳಗ ಕಂಡು ಹರಿಸಿ ಆರೈಸ್ತಾರ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸಿ ಎಲ್ಲ ಸದ್ಭಕ್ತರಿಗೆ ಮತ್ತು ಎಲ್ಲ ಗ್ರಾಮದ ಶರಣ ಬಂಧುಗಳಿಗೆ, ಮುದ್ದು ಮಕ್ಕಳಿಗೆ ಸನ್ಮಂಗಲವಾಗಲಿ ಅಂತ ತಿಳ್ಕೊಂಡು ಶುಭ ಹಾರೈಸಿ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಶುಭಂ ಭೂಯಾತ್.